ಶಕ್ತಿಯರಿಂದ ಎಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನ ಶಾರಪ್ಪ ಸಂದ ಒಳೆ ನಿಯಮದ ಕೇಳು ನೀನು ಏ ಸಂದ ಮೊದಲ ಎತ್ತದೆತ್ತ ಕಾಳ ಕದೊಂದ ಮೂವರ ಕಿನ್ನ ಮೊದಲ ಏ ಮಹಾಶಕ್ತಿ ಮಾದೇವಿ ಎದ್ದಾಳ ಮುಂದ ಮುಂದಿನ ಸಂದಿ ಏ ಮಹಾಶಕ್ತಿ ಮಾದೇವಿ ಎದ್ದಾಳ ಮುಂದ ಮುಂದಿನ ಸಂದಿಯ ದಿನಿ ಅಂಗದೋಳು ಮಯ ಜೋಡ ಈ ಶೃಂಗಾರ ಸೃಷ್ಟಿ ಹೊಟ್ಟದ ಮಂಗಲಾಂಗೆ ಪುರಾಣ ಪರದ್ ನಿಮ್ಮ ಪರಮಾತ್ಮ ವೈದ ಕೊಟ್ಟದ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು ಏ ಪಾರ್ವತಿ ಹಣ್ಣೊಂದವ್ತಾರ ಥೊಟ್ಟದ ಮಾತು ಘಟ್ಯದ ಏ ಪಾರ್ವತಿ ಹಣ್ಣೊಂದವ್ತಾರ ಥೊಟ್ಟದ ಮಾತ ಘಟ್ಯದ ശക്തി പാത എട്ട കൂടലേ ഏ പാദവേ പൃഥ്വി ആഗ്യത പാപ തേജ് വായു ആകാശ ബാഗ്യത മഴ കാല മൃത്യ സേന ഹർ നോട്രി ತ್ರೀಶಕ್ತಿಯಿಂದ ತ್ರೀ ಮೂರ್ತಿಗಳು ಜನಸಿ ಬಂದ್ರ ಕೇಳ ಈ ಬಸ್ ಒಳ್ಳೆ ನೇಮದಿಂದ ಕೇಳುತ್ತಮ್ಮ ಈ ಸಂದ ಮೊದಲ ಕಾಳಕ್ಕದ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ ಮೊದಲ ಬ್ರಹ್ಮ ವಿಷ್ಣು ರುದ್ರ ಮೂವರ ಮೂವರ ಕಿತ್ತ ಮೊದಲೇ ಮಮ್ಮ ಈ ಮಹಾಶಕ್ತಿ ಇದ್ದಾಳ ಮುಂದ ಮುಂದಿನ ಸಂದ ಮೊದಲ ಇದ್ದಕ್ಕಿನ್ನ ಹಾಕಿನ

ಹಿಂದಿಬ್ರು ಖುಲಾಧಾರ್ ಅವ್ರಿಗೆ ಬಿತ್ತ ಕಾಣಿಸ್ತಾನ ಭೂಮಿ ಸುರಪ್ಪ ಇದ್ದಾಗ ನಾ ಬೀಜ ಆಮೇಲೆ ನಾಟಿಗೆ ಬೆಳಿ ಚಾಲು ಆತ ಭೂಮಿ ಹೆಣ್ಣ ಭೂಮಿ ಹೆಣ್ಣು ನೀರ್ ಹೆಣ್ಣೆ ಅನ್ನ ಹೆಣ್ಣು ರಕ್ತ ಹೆಣ್ಣು ಮಾಂಸ ಹಣ್ಣ ಚರ್ಮ ಹೆಣ್ಣು ರೋಮ ಹೆಣ್ಣ ಕಡಿಗಿ ಓದ್ ಹೊತ್ತದು ಮತ್ತ ಮಣ್ಣಾಗ ಅದು ಹೆಣ್ಣ ಒಂದು ಒಯ್ತು ಬಿಡ ಕಡೆ ಹೋಗ್ಲಿ ಹಾಳಾಗಿ ತಿರಿ ಬರಲ್ಲಂಗ್ರಿ ಅದಕ್ಕ ಹೇಳತೆನ್ರಿ ಏನತ್ತಾ ಎಲ್ಲ ನನ್ನಿಂದ ಆಗಿತಿ நானೇ ಮಾಡಿದಿನಿ ಒಂದಾಗದ ಹೇಳತೆನ್ರಿ ಬಾಳ ಚೆಂದ ಹೇಳೆ ನನಗೆ ಮತ್ತೆನಾ ಇಕ್ಕೆ ಹೆಂಗೆ ಕುತ್ತಾಳ ನೋಡಿ ಮನೆಯಾಗ ಐಸತ್ತಾಂಗಾತ ಒಮ್ಮೆ ಕುಪ್ಸೆ ಮಾಡ್ಕೊಳಂಗಾತಾ ಒಮ್ಮೆ ಹೇಳ್ತಾನ ಕುಪ್ಸೆ ಮಾಡ್ಕೊಳಾನ್ ಕುತ್ತಾಳ್ರಿ ಒಮ್ಮೆ ಹೇಳ್ತಾನ ಐಸತ್ತಾಂಗ್ರಿ ಅಂತ ಹೇಳಿ ತಮ್ಮ ಇರ್ಲಿ ಕುಪ್ಸೆ ಮಾಡ್ಕೊಳಂಗ ನಾ ಕುತ್ತನೇ ನಿಮ್ಮ ಮಾತಿಗೆ ಒಪ್ಪಿಗೆ ಕೊಡ್ನೋ ನೋಡಿಪಾ ಐದ್ರ ಒಂದಾಗ್ಲಿ ಏಳರ ಒಂದಾಗ್ಲಿ ದಿಂದ ಒಂದಾಗ್ಲಿ ಆಕಿಗೆ ಕುಬ್ಸಾ ಮಾಡಿಕೊಳ್ಳಂಗ ಆಗಿರ್ತತಿ ಆಕಿ ಕೂತಿರ್ತಾಳ ಯಾಕಂದ್ರ ಕುಬ್ಸಾ ಮಾಡ್ಕೊಳಂಗ ಆಕಿಗೆ ಆಗಿರ್ತತಿ ಕೂತಿರ್ತಾಳೆ ಅಕ್ಕಿ ಮಗ್ಲಾಗ ನೀನು ಬಂದು ಬಂದ ಕೂತಿರ್ತೀರ ಏನ್ ಅಲ್ಲಿ ಕುಂಡ್ರಲಕ್ಕ ಇವ ಕುಬ್ಸ ಮಾಡ್ಲಕ್ಕಲ್ಲ ಅಕ್ಕಿ ಮಗ್ಲಾಗ ಬಂದು ನೀನು ಡಗ್ಗಿರ್ತೀಯ ನಿನಗೆ ಯಾವ್ ಮಾಡಿದ್ದು ಕುಬ್ಸಾ ಮಾಡ್ಕೊಳಂಗ ಇದ್ರ ಮಾರಿಗೆ ಗುಂಜಿ ಬಂಗಾರ ಹಾಕಂಗಿಲ್ಲ ನನ್ನ ಬಂದು ಬಂದ್ ಕೂತಾರತೀ ಬಂಗಾರ ಹಾಕ್ತಾರ ಆಸೆ ಕುಂಡತ ಬಂದ ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಕಾಣ್ತಿದ್ರ ಬಾಯಿ ಬಂಗಾರ ಇರ್ಲಿಕ್ಕ ಇದಾರ ಇಲ್ಲ ಇದಕ್ ಅದಕ್ಕೆ ತಮ್ಮ ಇನ್ನೊಂದ್ ಮಾತು ಹೇಳಿದ್ರಿ ಏನ ಆಯಿ ಮನೆಯಾಗ ಹಾಯಿ ಸತ್ತ ಕು ಆಯಿ ಬಡತ ಗೊತ್ತಿಲ್ಲ ನಿನಗೆ ಏನೋ ಸಿಗ್ನಲ್ಗಳು ಒಳ ಒಂದ್ ಬೇರೆ ಬೇರೆ ಮುಚ್ಚಾಗ ಗೊತ್ತಿರ್ತೈತಿ

ಪುರಾಣ ಲೆಕ್ಕಲೆ ಹೋದ್ರೆ ನಿನ್ನ ಪಿಸಿವಾಗ ಬರೀ ಕಸ ನೀನು ಹೆತ್ಯಾಕ್ ಏನೂ ಇಲ್ಲ ಎಂದೋ ತಿಳ್ಕೊಂಡ್ ಬಿಟ್ಟಿವ್ ನಾವ ಹಂಗರ್ಲಕ್ ಹೋಗ್ಬಿಡತಮ್ಮ ಆಯಿ ಸತ್ತಂಗ ಕೂತ ನೋಡ್ರಿ ಅಂದ ಆಯಿ ಅನ್ನೋ ಸುದ್ದಿ ನಮ್ಮಲ್ಲಿ ಮಾನ್ಯ ಒಂದ್ ದಗದ ನಮ್ಮ ಮನೆಯಾಗ ಮೂರ ಅಂಕಣ ಮನಿ ಅದರಿ ಇದು ಸ್ವತ ನನ್ನ ಕಣ್ಣಿ ದೃಷ್ಟಿಗೆ ದಗದ ಆಯ್ ಕಮ್ಮಿ ಮುತ್ಯ ದೊಡ್ಡ ಮತ್ತಿ ಈಗ ಮೂರ ಅಂಕಣ ಮನಿ ಐತಿ ಒಳಗಿನ ಕೊಲೆದಾಗ ಆಯ್ ಕೂತಿತ್ತು ಹೊರಗಿನ ಕೊಲೆದಾಗ ಮುತ್ಯಾ ಕೂತಿದ್ದ ಇವ್ ಎರಡು ತರ ನಡ್ಬಾರ್ಕ ನಾ ಕೂತಿದ್ನಿಪ್ಪ ನಾ ಸ್ವಭಾವಿಕ ಕೂತಿದ್ನಿ ಏನೋ ಹಾಡ್ಕಿ ಸೀಸನ್ ಒಳಗೆ ಎರಡು ದಿವ್ಸ ಸಡು ಇತ್ತು ಮನೆಯಾಗಿದ್ನಿ ಇದು ಆಯಿ ಗೋಣ ಹೆಂಗ ಮಾಡ್ತಿತ್ರಿ ಒಳಗ ಇದು ಆಯಿ ಗೋಣ ಮಾಡುತ್ತಿತ್ತು ಮುತ್ಯಾಂದು ಎಲ್ಲ ಬಗೆ ಹರಿದ ಕೆಲಸ ಇವ್ ಎರಡು ನೋಡಿ ನಾ ಸುಮ್ಕೊಂಡಿರ್ಲಿಲ್ಲ ನಾನೇ ಮುದುಕಿ ನಿನ್ನ ಗೋಣರಿ ಹಿಂಗ ಮಾಡ್ತದ ಹಿಂಗ್ಯಾಕ ಈ ಕಂಬೋಗಿ ಮುತ್ತಾನ ಗೋಣರಿ ಹಿಂಗ ಮಾಡ್ತತಿ ಯಾಕ ನೀ ಹರಿ ಇದ್ದಾಗ ಮುದೋಡೆ ಬಾಳ ಜಿಗದೇಡಿ ಈಗ ಬಾಲ ನೋಡ್ತನತ್ತನು ಅಂದ ವಾಲ್ ಆಗಿಂದ ಯಾರು ಹೋಗಿಲ್ಲ ನಾವು ಶಾಂತಿನೂ ಮುಗಿಸತಿ ಅಲ್ಲ ಆಯ್ತೈತಿ ಅದ ಆಯಿ ಬಡ್ತಿ ಗೊತ್ತಿಲ್ಲ ಏನೋ ಆಯಿ ಬಡ್ತಿ ಮುತ್ತೆ ಹಣ್ಮಗಿಯವ್ರ ಗುಡಿಗೆ ಹೋಗಿ ಅನ್ನ ತಿಳಿದಿಲ್ಲ ಅದ್ರ ಸುದ್ದಿ ನಿನಗೆ ಕ್ಯೂ ಬಂದ್ರಿ ನಮ್ಮ ಮುತ್ಯ ಬಾಳ ದೊಡ್ಡವ ಅಂತ ಹೇಳಿ ಹಂಗೇನ್ ಇರಂಗಿಲ್ಲ ತಮ್ಮ ಸುರಪ್ಪ ಸೋಮ ಇವ್ ಹೆಂಗ ಅಟ್ಟರಿ ಬಾಳ ಜನ ನಗ್ಲಿಕ್ಕೆ ಅಂದ್ರೆ ಮನರಂಜನೆ ಮಾಡೋ ಕಾರ್ಯಕ್ರಮ ಇದೇನ ಪುರಾಣಕ ಶಾಸ್ತ್ರಕ್ಕೆ ಬಲ್ಲದಲ್ಲ ಸುಮ್ಮ ಮನರಂಜನೆಗಷ್ಟ ಮುಂದೆ ಊಟಕ್ಕೆ ಉಪ್ಪಿನಕಾಯಿ ಇರಬೇಕು ಊಟ ಉಪ್ಪಿನಕಾಯಿ ಆಗಬಾರ್ದ ಬರೀ ಊಟ ಉಪ್ಪಿನಕಾಯಿ ಆಗಬಾರ್ದ ಇವನ್ ತಗದ್ ಹಂಗಾರಿ ಇವ್ ಊಟ ಎಲ್ಲಾ ಉಪ್ಪಿನಕಾಯಿ ನಾಗತತಿ ಅದಕ್ಕೆ ಕೊಟ್ಟ ಅದಕ್ಕೆ ಹೇಳತಿ ಏನ್ರಿ ಪಾ ನೀವು ಅವಳ ಹೆಂಗೆ ದೊಡ್ಡವ್ರ ನೀವು ಸ್ವತಃ ಮಗನ ಮೇಲೆ ಮನಸ್ಸು ಮಾಡ್ ನಿಮ್ಮ ಬೃಹಸ್ಪತಿ ಹೆಂಡತಿ ತಾರ ಇಲ್ಲಿ ಇಲ್ಲಿಗೆ ಬಂದಾನೀಗ ಸುದ್ದಿ ನಾಡಿ ಪರಶಕ್ತಿ ಪಾದ ಎತ್ತ ಕೂಡ ಈ ಪಾದವೇ ಪೃಥ್ವಿಯಾಗ್ಯದ ಆಪ ತೇಜ್ ವಾಯು ಆಕಾಶ ಭಾಗ್ಯದ ಸಾಗ್ಯದ ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂಧು ಏ ಹರನ ಹೃದಯದೋಳು ತೂಗ್ಯದ ಬಾಗ್ಯದ ಏ ಹರನ ಹೃದಯದೊಳು ತೂಗ್ಯದ ತಲಿಭಾಗ್ಯ

ತಯ್ಯಾರ ಮಾಡ್ಯಾಳ ಈ ಸೃಷ್ಟಿಯಾಗಿ ಈಶ್ವರಿ ವಿಶ್ವರೂಪ ಬಸವಾದ ದುರ್ಜಾ ದುರ್ಜಿಯ ದುರ್ಜಾ ಜನನಿ ಜಡಿ ಒಳಗಿಂದ ಆ ಜಲದ ಒಳಗಿಂದ ಜಲಮುನಿಗೆ ಓದ್ಭವಿಸಿ ಏ ಹಕ್ಕಿ ಹಾಕಿ ಬೆಟ್ಟ ಕಾಟ ನಾಲ್ವರು ಮಕ್ಕಳಿಗೆ ಧಾರವಾಟ ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೆಕ್ಕಾಟ ಕಮಿಯಿಂದ ಪಟ್ಟೆ ಅಂತ ಬರೇ ತಯಾರ